ಮಾವ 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 ಅಂದು ಮಾನಸನ್ನೇ ಕಳಿಸ್ಬಿಟ್ಟಲ್ಲ ಮಾವ.
ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಇಷ್ಟು ಕಷ್ಟ ಯಾರಿಗೆ ಬೇಕೋ?
11ನೇ ವಾರ 8 ಜನ ನಾಮಿ ಬಿಗ್ ಗೇಮ್ ಅಲ್ಲಿ ಯಾರ ಓಟಕ್ಕೆ ಬೀಳುತ್ತೆ full stop.
Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಕನ್ನಡದಲ್ಲಿ ಸದ್ಯಕ್ಕೆ ಟ್ರೆಂಡಿಂಗ್ ಅಲ್ಲಿರೋ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್. ಜನರಿಂದಲೂ ಕೂಡ ತುಂಬಾನೇ ಮೆಚ್ಚುಗೆಯನ್ನ ಪಡ್ಕೊಂಡಿದೆ. ಬಿಗ್ ಬಾಸ್ ಶುರು ಮಾಡುವಾಗಲೇ ಅದನ್ನ 100 ದಿನಕ್ಕೆ ಮುಗಿಸೋದು ಅಂತ ಡಿಸೈಡ್ ಆಗಿರುತ್ತೆ. ಆದ್ರೆ ಶೋನ ಪಾಪ್ಯುಲಾರಿಟಿಯಿಂದ ಅದನ್ನು ಮತ್ತಷ್ಟು ಹೆಚ್ಚಿನ ದಿನಗಳ ಕಾಲ ನಡೆಸ್ತಾರೆ. ಕಳೆದ ಕೆಲವು ಸೀಸನ್ಗಳಲ್ಲೂ ಅದೇ ರೀತಿ ಆಗಿದೆ. ಹಾಗೆ ಈ ಬಾರಿ ಕೂಡ ಬಿಗ್ ಬಾಸ್ 100ಕ್ಕಿಂತ ಹೆಚ್ಚು ದಿನಗಳ ಕಾಲ ಪ್ರಸಾರ ಆಗುತ್ತೆ ಅನ್ನೋದು ವೀಕ್ಷಕರ ಅಭಿಪ್ರಾಯ ಆಗಿತ್ತು. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಅನ್ನ 100 ದಿನಕ್ಕೆ ಮುಗಿಸ್ತಾ ಇದ್ದಾರೆ. ಹೌದು, ಟ್ರೆಂಡಿಂಗ್ ಅಲ್ಲಿ ಇದ್ರೂ ಕೂಡ, ಹೈಯೆಸ್ಟ್ ರೇಟಿಂಗ್ ಇದ್ರೂ ಕೂಡ, ಜನರು ತುಂಬಾ ಇಷ್ಟಪಟ್ಟು ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ರು ಕೂಡ ಬಿಗ್ ಬಾಸ್ ಅನ್ನ 100 ದಿನಕ್ಕೆ ಮುಗಿಸ್ತಾ ಇದ್ದಾರೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು ಅನ್ನೋದ್ರ ಸ್ಟೋರಿ ಇಲ್ಲಿದೆ ನೋಡಿ. ಕರ್ನಾಟಕದಲ್ಲಿ ವಾಹಿನಿಯ ಸದ್ಯದ ಟ್ರೆಂಡಿಂಗ್ ಕಾರ್ಯಕ್ರಮ, ಕನ್ನಡದ ಸದ್ಯದ ನಂಬರ್ 1 ಕಾರ್ಯಕ್ರಮ ಬಿಗ್ ಬಾಸ್ ಶೋ ಶೀಘ್ರದಲ್ಲೇ ಮುಕ್ತಾಯವಾಗಲಿದೆ. ನಮಗೆಲ್ಲ ತಿಳಿದಿರೋ ಹಾಗೆ ಬಿಗ್ ಬಾಸ್ ರಿಯಾಲಿಟಿ ಶೋ 3 ತಿಂಗಳ ಕಾಲ ಪ್ರಸಾರವಾಗುತ್ತೆ. 100 ದಿನಗಳ ಕಾಲ ಪ್ರಸಾರವಾಗೋ ಈ ಶೋ ಇತ್ತೀಚಿನ ದಿನಗಳಲ್ಲಿ 120 ಎಪಿಸೋಡ್ಗಳವರೆಗೂ ಹೋಗಿದ್ದು ಇದೆ. ಕಳೆದ 3-4 ಸೀಸನ್ಗಳಲ್ಲಿ ಬಿಗ್ ಬಾಸ್ 120 ಎಪಿಸೋಡ್ಗಳು ನಡೆದಿದೆ. ಆದ್ರೆ ಈ ಬಾರಿ ಅಷ್ಟು ದಿನ ಎಲ್ಲ ಹೋಗದೆ 100 ದಿನಕ್ಕೆ ಬಿಗ್ ಬಾಸ್ ಮುಕ್ತಾಯವಾಗೋ ಸಾಧ್ಯತೆ ಇದೆ.
ಯಾರ ಓಟಕ್ಕೆ ಬೀಳುತ್ತೆ ಫುಲ್ ಸ್ಟಾಪ್.
ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಇಷ್ಟು ಕಷ್ಟ ಯಾರಿಗೆ ಬೇಕೋ?
ಬಿಗ್ ಬಾಸ್ ಈ ಸೀಸನ್ ಈಗಾಗಲೇ 75 ದಿನಗಳನ್ನ ಕಂಪ್ಲೀಟ್ ಮಾಡಿದ್ದು, ಇನ್ನು ಕೇವಲ ಒಂದೇ ತಿಂಗಳು ಅಂದ್ರೆ ಅಂದಾಜು 30 ದಿನಗಳಲ್ಲಿ ಮುಗಿಯುವ ಸಾಧ್ಯತೆ ಹೆಚ್ಚಿದೆ. ಇದಕ್ಕೆ ಪೂರಕವಾಗಿ ಕಲರ್ಸ್ ಕನ್ನಡ ವಾಹಿನಿಯು ಒಂದು ಹೊಸ ರಿಯಾಲಿಟಿ ಶೋನ ಪ್ರೋಮೋ ಬಿಡುಗಡೆ ಮಾಡಿದೆ. ಕಲರ್ಸ್ ಕನ್ನಡ ವಾಹಿನಿಯ ಮತ್ತೊಂದು ಜನಪ್ರಿಯ ರಿಯಾಲಿಟಿ ಶೋ ಸೀರೀಸ್ ಮಜಾ ಟಾಕೀಸ್ನ ಹೊಸ ಸೀಸನ್ನ ಪ್ರೋಮೋ ರಿಲೀಸ್ ಆಗಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರತಿ ವೀಕೆಂಡ್ನ ಎಂಟರ್ಟೈನ್ ಮಾಡ್ತಿದ್ದ ಮಜಾ ಟಾಕೀಸ್ನ ಹೊಸ ಸೀಸನ್ ಬರ್ತಾ ಇದೆ. ಸೃಜನ್ ಲೋಕೇಶ್ ನಿರೂಪಣೆಯಲ್ಲಿ ಅವರದೇ ಆದ ನಿರ್ಮಾಣ ಸಂಸ್ಥೆ ಲೋಕೇಶ್ ಪ್ರೊಡಕ್ಷನ್ನಲ್ಲಿ ತಯಾರಾಗುವ ಹೊಸ ಶೋನ ಪ್ರೋಮೋ ರಿಲೀಸ್ ಆಗಿದೆ.
ಕರ್ನಾಟಕದ number 1 comedy talk show Majaa Talkies ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ.
ಸದ್ಯ ಈ ಪ್ರೋಮೋದಲ್ಲಿ ಅತಿ ಶೀಘ್ರದಲ್ಲಿ ಅಂತಿದ್ದು ಬಿಗ್ ಬಾಸ್ ಮುಕ್ತಾಯದ ಸೂಚನೆ ನೀಡ್ತಾ ಇದೆಯಾ ಅನ್ನೋ ಟಾಕ್ ಶುರುವಾಗಿದೆ. ಆದ್ರೆ ಮಜಾ ಟಾಕೀಸ್ ಇಲ್ಲಿಯವರೆಗೂ ವೀಕೆಂಡ್ನಲ್ಲಿ ಸಂಜೆ 7:30ಕ್ಕೆ ಪ್ರಸಾರವಾಗಿದ್ದು, ಇನ್ಮುಂದೆಯೂ 7:30ಕ್ಕೆ ಪ್ರಸಾರವಾಗೋದು ಕನ್ಫರ್ಮ್ ಆದ್ರೆ ಮಜಾ ಟಾಕೀಸ್ ಬಿಗ್ ಬಾಸ್ ಮುಗಿಯೋ ಮುನ್ನವೇ ಶುರುವಾಗಲಿದೆ. ಆಗ ಸಂಜೆ 7:30ಕ್ಕೆ ಮಜಾ ಟಾಕೀಸ್, ರಾತ್ರಿ 9ಕ್ಕೆ ಬಿಗ್ ಬಾಸ್ ಎಂದಿನಂತೆ ಪ್ರಸಾರವಾಗಲಿದೆ.
ನಗುವಿನ ಮುಖಾಂತರ ಶಾಶ್ವತ ಪರಿಹಾರವನ್ನ ನಾವು ಮಾಡಿಕೊಡ್ತೇವೆ.
ಸದ್ಯ ಈ ಬಾರಿಯ ಬಿಗ್ ಬಾಸ್ನಿಂದಾಗಿ ಕಲರ್ಸ್ ಕನ್ನಡ ವಾಹಿನಿಗೆ ಲಾಭವೇ ಆಗಿದ್ದು, ಉತ್ತಮ ರೇಟಿಂಗ್ ಜೊತೆಗೆ ಕನ್ನಡದ ಟಾಪ್ ಶೋ ಆಗಿದೆ. ಹಾಗಾಗಿ ಈ ಶೋಗೆ ಬೂಸ್ಟ್ ನೀಡುವ ಶೋ ಆಗಿ ಸೃಜನ್ ಲೋಕೇಶ್ ನಿರ್ಮಾಣದ ಮಜಾ ಟಾಕೀಸ್ ಬರಬಹುದು ಎನ್ನಲಾಗ್ತಿದೆ.
ಕೊಟ್ರಾ ಮಚ್ಚು.
ಸದ್ಯ ವಾರದ 7 ದಿನವೂ ಬಿಗ್ ಬಾಸ್ ಶೋಗೂ ಮೊದಲು ಸೀರಿಯಲ್ಗಳು ಪ್ರಸಾರವಾಗ್ತಾ ಇದ್ದು, ಈ ಜಾಗಕ್ಕೆ ಮಜಾ ಟಾಕೀಸ್ ವೀಕೆಂಡ್ನಲ್ಲಿ ಬರಲಿದೆ. ಹಾಗಾಗಿ ಮಜಾ ಟಾಕೀಸ್ನ ಜೊತೆಗೆ ಬಿಗ್ ಬಾಸ್ನ ಭರ್ಜರಿ ಎಂಟರ್ಟೈನ್ಮೆಂಟ್ ಜನರಿಗೆ ಸಿಗಲಿದೆ. ಬಿಗ್ ಬಾಸ್ನಲ್ಲಿ ಕಳೆದ 2 ವಾರದಿಂದ ನಾಮಿನೇಟ್ ಆದ ಯಾರೂ ಕೂಡ ಎಲಿಮಿನೇಟ್ ಆಗಿಲ್ಲ. 9ನೇ ವಾರ ವೈಲ್ಡ್ ಕಾರ್ಡ್ ಸ್ಪರ್ಧಿ ಶೋಭಾ ಶೆಟ್ಟಿ ತಾನೇ ಹೊರಗೆ ಬರೋದಾಗಿ ಹಠ ಹಿಡಿದು ಹೊರಬಂದ್ರು. 10ನೇ ವಾರ ಬಿಗ್ ಬಾಸ್ ವೋಟಿಂಗ್ ಲೈನೇ ಓಪನ್ ಮಾಡಿಲ್ಲ. ಫಿನಾಲೆ ಇನ್ನೂ ಜಸ್ಟ್ 4 ವಾರ ಬಾಕಿ ಇರೋದ್ರಿಂದ, ಮನೆಯಲ್ಲಿ ಇನ್ನೂ 12 ಜನ ಇರೋದ್ರಿಂದ ಈ ವಾರ ಡಬಲ್ ಎಲಿಮಿನೇಷನ್ ಆಗುವ ಸಾಧ್ಯತೆ ಕೂಡ ಇದೆ. ನೋಡಿದ್ರಿ ಅಲ್ಲ, ಕಲರ್ಸ್ ಕನ್ನಡದ ಮತ್ತೊಂದು ಪಾಪ್ಯುಲರ್ ರಿಯಾಲಿಟಿ ಶೋ ಅಂದ್ರೆ ಅದು ಮಜಾ ಟಾಕೀಸ್. ಇದು ಕೂಡ ಸದ್ಯದಲ್ಲೇ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗೋದ್ರಿಂದ ಬಿಗ್ ಬಾಸ್ ಅನ್ನ 100 ದಿನಕ್ಕೆ ಮುಗಿಸ್ತಾರೆ ಅನ್ನೋದು ಒಂದು ಕಡೆ ವಿಚಾರ ಆದ್ರೆ, ಮತ್ತೊಂದೆಡೆ ಮಜಾ ಟಾಕೀಸ್ ವೀಕೆಂಡ್ನಲ್ಲಿ 7:30ಕ್ಕೆ ಪ್ರಸಾರ ಆದ್ರೆ ಬಿಗ್ ಬಾಸ್ ಯಥಾವತ್ತಾಗಿ 9 ಗಂಟೆಗೆ ಪ್ರಸಾರ ಆಗುತ್ತೆ. ಹಾಗಾಗಿ ಅದನ್ನ ಬೇಗ ಮುಗಿಸದೆ ಇನ್ನು ಹೆಚ್ಚಿನ ದಿನಗಳ ಕಾಲ ನಡೆಸ್ತಾರೆ. ಇನ್ನು 12 ಸ್ಪರ್ಧೆಗಳು ಇರೋದ್ರಿಂದ ಈ ಬಾರಿ ಕೂಡ ಬಿಗ್ ಬಾಸ್ 100ಕ್ಕಿಂತ ಹೆಚ್ಚು ದಿನಗಳ ಕಾಲ ಪ್ರಸಾರ ಆಗುತ್ತೆ ಅನ್ನೋದು ಇನ್ನೊಂದೆಡೆಯ ವಿಚಾರ ಆಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.